ಅಭಿರಾಮಿ ಆಗಲೇ ಹೊರಟ್ಬಿಟ್ಟಿದ್ರಲ್ಲ, ರಾತ್ರಿ ಮತ್ತೆ ಫೋನ್ ಮಾಡ್ತಾನಂತೆ ರಾಯರು ಹೇಳಿದಾಗ ಇಂದಿರಮ್ಮ ತಳಮಳದಿಂದ, ಅಲ್ಲಾರಿ, ಅವನಷ್ಟು ಆಸೆಯಿಂದ ಅಷ್ಟು ದೂರದಿಂದ ಫೋನ್ ಮಾಡಿದ್ದಾನೆ, ಅವಳು ನೋಡಿದ್ರೆ ಕೇಳಿದ್ರೂ ಕೇಳಿಸದ ಹಾಗೆ ಯಾರೋ ಫ್ರೆಂಡ್ ಮನೆಗೆ ಅಂತ ಓಡ್ ಹೋಗಿದ್ದಾಳಲ್ಲ ಎನ್ನುವಷ್ಟರಲ್ಲಿ ಅವರ ಧ್ವನಿ ಗದ್ಗದಿತವಾಯಿತು. ರಾಯರು ನಗುತ್ತಾ, ಅದಕ್ಕೆಲ್ಲ ನೀನ್ಯಾಕೆ ಕಣ್ಣೀರು ಹಾಕ್ತೀಯಾ ಇಂದು, ಅವಳಿಗೆ ಕೇಳಿಸಿಲ್ಲ ಅನ್ಸುತ್ತೆ, ನಮಗಷ್ಟೇ ಅವಳಿಗೂ ಭರತ್ ಕಂಡ್ರೆ ಅಕ್ಕರೆ ಆಸೆ ಇರಲ್ವಾ ಎಂದಾಗ ಇಂದಿರಮ್ಮ ಸೆರಗಂಚಿನಿಂದ ಕಣ್ಣೀರು ಒರೆಸ್ಕೊಂಡ್ರು. ಇಲ್ಲ ರೀ, ನಿಮಗೆ ಕೆಲವು ವಿಷಯಗಳು ಗೊತ್ತಿಲ್ಲ, ನೀವು ತಿಳ್ಕೊಂಡಿರೋ ಅಷ್ಟು ನಮ್ಮ ಭರತ್ ಸುಖವಾಗಿಲ್ಲ. ಮದುವೆಯಾದಾಗಲಿಂದ ಅವರಿಬ್ಬರಲ್ಲಿ ಏನೋ ಹೊಂದಾಣಿಕೆ ಆಗ್ತಾ ಇಲ್ಲ. ನಮ್ಮ ಭರತ್ ಮೊದಲಿನಿಂದ ಯಾವುದನ್ನು ಬಾಯಿ ಬಿಟ್ಟೆ ಆಡಿದವನಲ್ಲ. ಈ ವಿಷಯ ಯಾರ ಹತ್ರ ಹೇಳ್ಕೊಂತಾನೆ ಪಾಪ, ಒಳಗೆ ಕೊರಗು ಹಚ್ಕೊಂಡಿದ್ದಾನೆ ಅನ್ಸುತ್ತೆ. ತಿಳಿದೆ ಏನೇನೋ ಮಾತನಾಡಬೇಡ ಎಂದು. ಈಗಿನ ಕಾಲದ ಹುಡುಗರು ನಮ್ಮ ಕಾಲದವರ ಹಾಗೆ ತಗ್ಗಿ ಬಗ್ಗಿ ನಡೆಯೋರಲ್ಲ. ಗಂಡ ಹೆಂಡತಿ ಅಂದರೆ ಸ್ನೇಹಿತರ ಹಾಗೆ ಇರ್ತಾರೆ. ಆಗಾಗ ಸಣ್ಣ ಪುಟ್ಟ ಮನಸ್ತಾಪಗಳಿರೋದು ಸಹಜ. ಅದನ್ನೇ ನಾವು ದೊಡ್ಡದು ಮಾಡಿ ತಲೆ ಕೆಡಿಸ್ಕೊಳ್ಳೋದು ಮೂರ್ಖತನ. ರಾಯರು ಕೊಂಚ ಗಡುಸಾಗಿಯೇ ನುಡಿದು ಮಡದಿಯನ್ನು ಸಮಾಧಾನ ಪಡಿಸಿದ್ರು. ಪ್ರಭಂಜನ್ ಕಾಲೇಜ್ ಎಲ್ಲಿದೆ ಎಂದು ಅವರಿವರನ್ನು ಕೇಳಿ ಪತ್ತೆ ಹಚ್ಚುವಷ್ಟರಲ್ಲಿ ಅಭಿರಾಮಿ ಹೇಳಿದ್ದಕ್ಕಿಂತ ಅರ್ಧ ಗಂಟೆ ತಡವಾಗೇ ಆಗಿತು. ಆಶ್ಚರ್ಯವೇನೆಂದರೆ ಪ್ರಭಂಜನ್ ಅವಳಿಗಾಗಿ ಕಾಯುತ್ತಾ ಕಾಲೇಜಿನ ಆವರಣದ ಮುಂದೆ ನಿಂತಿದ್ದ. ನೀವು ಬರೋದು ತಡವಾಗಿದ್ದು ನೋಡಿ ನಿಮಗೆ ಲೊಕೇಶನ್ ಗೊತ್ತಾಯಿತೋ ಇಲ್ವೋ ಅಂತ ಅನುಮಾನ ಬಂತು, ಅದಕ್ಕೆ ಹೊರಗಡೆ ನಿಂತು ನಿಮಗೋಸ್ಕರ ಕಾಯ್ತಾ ಇದ್ದೀನಿ ಎಂದು ನಗುತ್ತಾ ಅವಳನ್ನು ಬರಮಾಡ್ಕೊಂಡ. ಅವನ ಸಾನ್ನಿಧ್ಯದಲ್ಲಿ ಅವಳ ಹೃದಯ ಹೂವಾಯಿತು. ಎಲ್ಲಿಗೋಗೋಣ? ಇಲ್ಲೇ ಕಾಫಿ ಡೇ ಇದೆ, ಬನ್ನಿ ಆರಾಮವಾಗಿ ಕೂತಿ ಮಾತನಾಡೋಣ. ಅವನ ಆದೇಶದಂತೆ ಅವರಿಬ್ಬರು ಮುಂದಿನ ರಸ್ತೆಯಲ್ಲಿದ್ದ ಕಾಫಿ ಡೇ ಪ್ರವೇಶಿಸಿ ಮೂಲೆಯ ಕುರ್ಚಿಗಳನ್ನು ಆರಿಸಿ ಕುಳಿತರು. ಕಾಫಿ ಆರ್ಡರ್ ಮಾಡಿದ ಮೇಲೆ ಪ್ರಭಂಜನ್ ಅಭಿರಾಮಿಯ ಕಡೆ ತಿರುಗಿದ. ಭರತ್ ವಿಷಯ ಏನು? ಯಾವಾಗ ಬರ್ತಾರಂತೆ ಬಾರ್ಲಿನಿಂದ? ಅಭಿರಾಮಿಯ ನೀಳ ಬೆರಳುಗಳು ಟೇಬಲ್ ಮೇಲೆ ಏನೋ ಚಿತ್ತಾರ ಬರೆದವು. ನಿಮಗೆ ಭರತ್ ತುಂಬ ಫ್ರೆಂಡಾ? ಪ್ರಭಂಜನ್ ಕಿರುನಗೆ ಬೀರಿ, ಅವರ ಫ್ಯಾಮಿಲಿ ಈ ಊರಿಗೆ ಬಂದು ಸೆಟಲ್ ಆದಾಗಿಲಿಂದ ನಾವಿಬ್ಬರು ಕ್ಲೋಸ್ ಸ್ನೇಹಿತರು, ಬಾರೋ ಹೋಗೋ ಅನ್ನೋ ತರಹ ಫ್ರೆಂಡ್ಸ್. ಆದರೆ ಸಾರಿ, ನಿಮ್ಮ ಮದುವೆಗೆ ಬರೋಕ್ಕಾಗಲಿಲ್ಲ ಎಂದ. ನಾನು ಫೋನ್ ಮಾಡಿದಾಗ ಇವತ್ತಾದರೂ ನನ್ನ ಜೊತೆ ಮಾತಾಡೋಕೆ ಬಂದ್ರಲ್ಲ ಅಭಿರಾಮಿ ಹೇಳಿದಾಗ ಅವನು ಅವಳ ಮುಖವನ್ನೇ ಆಳವಾಗಿ ದಿಟ್ಟಿಸಿದ.
ಯಾಕೋ ಗೊತ್ತಿಲ್ಲ ಅಭಿರಾಮಿ, ನಿಮ್ಮನ್ನು ನೋಡಿದ್ರೆ ಹೊರಗಿನವರು ಅನಿಸೋದಿಲ್ಲ. ನೀವು ನನಗೆ ತುಂಬ ದಿನಗಳಿಂದ ಪರಿಚಯ ಅನ್ನೋ ಭಾವನೆ ನನಗೆ ಅರಿವಿಲ್ಲದೆ ಇದ್ದಕ್ಕಿದ್ದ ಹಾಗೆ ನನ್ನಲ್ಲಿ ಬೆಳೆದ್ಬಿಟ್ಟಿದೆ. ನಿಜ ಹೇಳಬೇಕು ಅಂದರೆ ನನಗೂ ಇವತ್ತು ನಿಮ್ಮನ್ನು ಭೇಟಿಯಾಗಬೇಕು ಅಂತ ಆಸೆಯಾಗಿತ್ತು. ಅವನ ಮಾತುಗಳನ್ನು ಕೇಳುತ್ತಾ ತನಗೆಲ್ಲೋ ಗಾಳಿಯಲ್ಲಿ ಹಾರಾಡುತ್ತಿದ್ದೇನೆ ಎಂದು ಎನಿಸುವಷ್ಟು ಅಭಿರಾಮಿಗೆ ಮನಸ್ಸು ಹಗುರವಾಗುತ್ತಿತ್ತು. ಕಾಫಿ ಕುಡಿಯುತ್ತಿದ್ದಂತೆ ಅಭಿರಾಮಿ ಮಾತಿಗೆ ಮತ್ತೆ ಆರಂಭಿಸಿದ್ಲು. Tell me about yourself. Prabhanjan ಹುಬ್ಬೇರಿಸಿ, ನನ್ನ ಬಗ್ಗೆ ಹೇಳಬೇಕಾ, ಏನು ಹೇಳಲಿ ಎಂದು ನಗುತ್ತಾ ಕೇಳಿದ. ಆದರೆ ಅಭಿರಾಮಿ ನಗಲಿಲ್ಲ. ನಿಮ್ಮ ಚಿಕ್ಕಂದಿನ ಜೀವನದ ಬಗ್ಗೆ, ನಿಮ್ಮ ಮನೆಯವರ ಬಗ್ಗೆ. ಪ್ರಭಂಜನ್ ತಲೆ ಕೂದಲಲ್ಲಿ ಕೈ ಆಡಿಸ್ಕೊಂಡು, ಮನೆಯಲ್ಲಿರೋರ ಬಗ್ಗೆ ನಿಮಗೆ ಗೊತ್ತೇ ಇದೆ. ದಾದಾಜಿ, ಮಾಜಿ, ನಮ್ಮ ಅಪ್ಪಾಜಿ, ಕಾಲೇಜಿನಲ್ಲಿ ನನ್ನ ಫ್ರೆಂಡ್ಸ್. ಅವನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ ಅವಳು, ನಿಮ್ಮ ತಾಯಿ ಎಂದು ಕೇಳಿದಾಗ ಇದುವರೆಗೂ ಹುಡುಗಾಟದಂದಿದ್ದ ಅವನ ಮುಖ ಗಂಭೀರವಾಯಿತು. ನಮ್ಮ ತಾಯಿ ಅಂದರೆ ನಿಮ್ಮ ನಿಜವಾದ ತಾಯಿ ಪರಿಮಳ ಜೈನ್ ನಿಮ್ಮ ಸ್ವಂತ ತಾಯಿಯಲ್ಲ ಅಂತ ಕೇಳಿದ್ದೀನಿ. ಪ್ರಭಂಜನ್ ಕಣ್ಗಳಲ್ಲಿ ವೇದನೆಯ ನೆರಳೊಂದು ಮೂಡಿತು. ಹೌದು, ಐದು ವರ್ಷದವನಾಗಿದ್ದಾಗ ನಾನು ನಮ್ಮ ತಾಯಿನ ಕಳ್ಕೊಂಡ್ಬಿಟ್ನಂತೆ. ಆಗ ಅಪ್ಪಾಜಿ ಮತ್ತೊಂದು ಮದುವೆಯಾಗಿ ನನಗಾಗಿ ಇನ್ನೊಬ್ಬ ತಾಯಿಯನ್ನು ಕರೆತಂದರು. ಅಂದಿನಿಂದ ಪರಿಮಳ ಜೈನ್ ಅವರನ್ನು ನಾನು ಮಾಜಿ ಅಂತಾನೆ ಸಂಬೋಧಿಸ್ತಾ ಇದ್ದೀನಿ. ಒಂದು ಪರ್ಸ್ನಲ್ ಪ್ರಶ್ನೆ ಕೇಳಲೆ? ಕೇಳಿ. ಪರಿಮಳ ಜೈನ್ ನಿಜವಾಗಿಯೂ ನಿಮ್ಮ ಪಾಲಿಗೆ ತಾಯಿ ಆಗಿದ್ದಾರೆಯೇ ಎಂದು ಕೇಳಿದಾಗ ಅವಳ ಧ್ವನಿಯಲ್ಲಿ ಅತೀವ ಕಾಳಜಿ ತುಂಬಿತ್ತು. ಪ್ರಭುಂಜನನ್ನು ಕಣ್ಗಳಲ್ಲಿ ಪ್ರೀತಿಯ ಮಹಾಪೂರವೇ ಹರಿಯಿತು. ಅದರಲ್ಲಿ ಎರಡನೇ ಮಾತಿಲ್ಲ. ಇನ್ಫ್ಯಾಕ್ಟ್ ನನಗೆ ಬುದ್ಧಿ ತಿಳಿದ ಮೇಲೆ ನನಗೆ ಗೊತ್ತಾಗಿದ್ದು ಆಕೆ ನನ್ನ ಮಲತಾಯಿ ಅಂತ. ಯಾವತ್ತೂ ನನಗೆ ತಾಯಿಯ ಮಮಕಾರದಲ್ಲಿ ಕೊರತೆ ತೋರದಂತೆ ಬೆಳೆಸಿದ್ದಾರೆ. ಅದಕ್ಕೆ ನಾನು ಅವರನ್ನು ಎರಡನೇ ತಾಯಿ ಅಂತಾನೆ ಭಾವಿಸ್ತಾ ಇದ್ದೀನಿ. ಅವನ ಮಾತು ಕೇಳಿದ ಮೇಲೆ ಯಾವುದೋ ದೊಡ್ಡ ಭಾರ ಹೃದಯದಿಂದ ಇಳಿಸಿದಂತೆ ಅಭಿರಾಮಿ ನಿಟ್ಟುಸಿರು ಬಿಟ್ಟು ನಂತರ ತಾನೇ ಮಾತಿಗೆ ಆರಂಭಿಸಿದ್ಲು. ನಿಮ್ಮ ತಂದೆ ಹೇಗಿದ್ದಾರೆ ಎಂದು ಕೇಳುವಾಗ ಅವಳ ಕಣ್ಗಳಲ್ಲಿ ಅವ್ಯಕ್ತ ನೋವು ಇಣುಕಿತು. ಅಪ್ಪಾಜಿ ತುಂಬ ಮಿತಭಾಷಿ. ನಾವು ಹತ್ತು ಮಾತನಾಡಿದರೆ ಅವರು ಒಂದು ಮಾತಾಡ್ತಾರೆ. ಜೊತೆಗೆ ಅವರಿಗೆ ಜನ ಗುಂಪು ಅಂದರೆ ಆಗೋದಿಲ್ಲ. ಸ್ನೇಹಿತರೇ ಬಹಳ ಕಡಿಮೆ. ಸಂಬಂಧಿಕರಲ್ಲೂ ಅವರು ಹೆಚ್ಚಾಗಿ ಬೆರೆಯೋದಿಲ್ಲ. ನನ್ನ ಸ್ವಭಾವಕ್ಕೆ ತದ್ವಿರುದ್ಧ ಅವರು. ಯಾರಾದರೂ ನೋಡಿದ್ರೆ ನಾನು ಅವರು ಮಗನೇ ಅಲ್ಲ ಅಂತ ಅನುಮಾನ ಪಟ್ಟರೂ ಆಶ್ಚರ್ಯವಿಲ್ಲ ಎಂದು ಪ್ರಭುಂಜನ್ ನಕ್ಕ.
ಇಬ್ಬರು ಮಾತನಾಡುತ್ತಾ ಕುಳಿತಿದ್ದು ಹೊತ್ತು ಹೋಗಿದ್ದೇ ಗೊತ್ತಾಗಲಿಲ್ಲ. ಕೈಯಲ್ಲಿದ್ದ ಗಡಿಯಾರದ ಮುಳ್ಳು ಹನ್ನೆರಡು ಸಮೀಪಿಸಿದಾಗ ಅಭಿರಾಮಿ ಉದ್ಗಾರ ತೆಗೆದು, ಹೋ ಸಾರಿ, ನಿಮಗೆ ಕಾಲೇಜ್ ಮಿಸ್ ಆಗೋಕೆ ಇವತ್ತು ನಾನೇ ಕಾರಣವಾದೆ ಎಂದಾಗ ಪ್ರಭುಂಜನ್ ನಸುನಕ್ಕು ತಲೆ ಆಡಿಸಿದ. ನೋ ಪ್ರಾಬ್ಲಮ್, ನನಗೆ ಮಧ್ಯಾಹ್ನ ಎರಡು ಗಂಟೆಗೆ ಪ್ರಾಜೆಕ್ಟ್ ವರ್ಕ್ ಇರೋದು. ಅಲ್ಲಿಯವರೆಗೂ ನನಗೇನಂತ ಮುಖ್ಯವಾದ ಕೆಲಸ ಇರಲಿಲ್ಲ. ಅದರಲ್ಲೂ ನಿಮ್ಮ ಜೊತೆ ಕಾಲ ಕಳೆದಿದ್ದು ನನಗೆ ಚಿತೋಹಾರಿ ಅನಿಸ್ತಾ ಇದೆ. ಅಭಿರಾಮಿ ಅವನ ಕೈ ಮೇಲೆ ತನ್ನ ಅಂಗೈ ಇಟ್ಟು, ಈ ಬಹುವಚನ ಸಂಬೋಧನೆ ಬೇಕಾಗಿದೆಯೇ? ನಾನು ನಿಮ್ಮನ್ನು ಬಾ ಹೋಗು ಅಂತ ಕರಿಬೇಕು ಅನ್ನಿಸ್ತಾ ಇದೆ ಪ್ರಭುಂಜನ್ ಎಂದಾಗ ಪ್ರಭುಂಜನ್ ಅವಳ ಕೈಗಳನ್ನೇ ನೋಡಿದ. ಅದರಲ್ಲಿರುವ ಭಾವನೆಗಳ ಆಳ ಅರಿಯಲು ಅವನಿಗೆ ಅಸಾಧ್ಯವೆನಿಸಿತು. ನನಗೆ ಆ ಕರೆಯೋಕೆ ಸಾಧ್ಯವಾಗಿಲ್ಲ ಅಭಿರಾಮಿ. ಭವಿಷ್ಯ ನೀವು ಮದುವೆ ಆದವರು ಅನ್ನೋ ಗೌರವ ಇರಬಹುದು. ನನಗೆ ನಿಮ್ಮನ್ನು ಸಲಿಗೆಯಿಂದ ಸಂಬೋಧಿಸೋದಕ್ಕೆ ಮನಸ್ಸಾಗ್ತಿಲ್ಲ ಎಂದಾಗ ಅವನ ಧ್ವನಿ ಗಂಭೀರವಾಗಿತ್ತು. ಅಭಿರಾಮಿ ಮನೆಗೆ ಬಂದವಳೇ ಇಂದಿರಮ್ಮನ ಬಲವಂತಕ್ಕೆ ತನಗೆ ಸೇರಿದಷ್ಟು ಊಟ ಮಾಡಿ ರೂಮ್ಗೆ ಹೋಗಿ ಮಲಗಿಬಿಟ್ಲು. ಹಾಸಿಗೆಗೆ ತಲೆ ಇಟ್ಟರೂ ನಿದ್ದೆ ಅವಳಿಂದ ಬಹಳ ದೂರವಾಗಿತ್ತು. ಹೊಟ್ಟೆಯಲ್ಲಿ ಏನೋ ಸಂಕಟ, ಹೃದಯದಲ್ಲಿ ಯಾವುದೋ ಯಾತನೆ, ತಲೆಯಲ್ಲಿ ಅಗ್ನಿಸ್ಫೋಟ. ಆದರೆ ಯಾರೊಂದಿಗೂ ಇದನ್ನೆಲ್ಲ ಹೇಳ್ಕೊಳ್ಳೋದು? ಪ್ರಭಂಜನ್ ಜೊತೆ ಸದಾಕಾಲ ಇರುವಂಥ ಸೌಭಾಗ್ಯ ನನಗೆ ದೊರೆತ್ರೆ? ಈ ಪರಿಸ್ಥಿತಿಯಲ್ಲಿ ಅದು ತೀರಾ ಅಸಾಧ್ಯವಾದದ್ದು ಎಂದು ಅರಿವಾದಾಗ ಅವಳು ದಿಂಬಿನಲ್ಲಿ ಮುಖ ಹುದುಗಿಸಿ ಬಿಕ್ಕಿ ಬಿಕ್ಕಿ ಅತ್ಲು. ಕಣ್ಣೀರು ಅವಳ ಅಂತರಂಗದ ತುಬುಲವನ್ನು ಉಪಶಮನಗೊಳಿಸಲು ಅಸಮರ್ಥವಾಗಿತ್ತು. ಸಂಜೆಯ ಹೊತ್ತಿಗೆ ಅಭಿರಾಮಿ ಮತ್ತೆ ಬೇರೆ ಸೀರೆ ಉಟ್ಟು ಹೊರಗೆ ಹೊರಡಲು ಸಿದ್ಧತೆಗಳನ್ನು ತೋರಿದಾಗ ಇಂದಿರಮ್ಮ ತಮ್ಮ ಮನದ ದುಮುಳ ಸಹಿಸಲಾರದೆ ಕೇಳಿಯೇ ಬಿಟ್ರು. ಎಲ್ಲಿಗೆ ಹೊರಟಿದ್ಯಮ್ಮ? ಅಭಿರಾಮಿ ತಕ್ಷಣ ಉತ್ತರಿಸಲಿಲ್ಲ. ಇಲ್ಲೇ ಸುಮ್ಮನೆ ತಿರುಗಾಡ್ಕೊಂಡು ಬರ್ತೀನಿ. ನೋಡಮ್ಮ, ಭರತ್ ನಿನ್ನ ಜವಾಬ್ದಾರಿ ನಮ್ಗೆ ಒಪ್ಪಿಸಿ ಅಷ್ಟು ದೂರ ಹೋಗಿದ್ದಾನೆ. ಅವನು ಬರೋವರೆಗೂ ನಿನ್ನನ್ನು ನೋಡ್ಕೋಬೇಕಾದದ್ದು ನನ್ನ ಧರ್ಮ. ಮೊದಲೇ ಈ ಊರು ನಿನಗೆ ಹೊಸ್ದು. ಮನಸ್ಸು ಬಂದಾಗ ಹೊರಗಡೆ ತಿರುಗಾಡೋಕೆ ಹೊರಟ್ಬಿಟ್ರೆ ಹೇಗೆ? ಇಂದಿರಮ್ಮನ ದನಿ ಬೇಡವೆಂದುಕೊಂಡ್ರೂ ಗಡಸಾಗಿತ್ತು. ಮೊದಲ ಬಾರಿಗೆ ಅತ್ತೆಯ ನಿಷ್ಠುರ ನುಡಿಗಳನ್ನು ಕೇಳಿ ಅಭಿರಾಮಿಯ ಕಣ್ಗಳು ತುಂಬಿಕೊಂಡವು. ಅಮ್ಮ, ಮನೆಯಲ್ಲಿ ಕೂತಿದ್ದೆ ಏನೇನೋ ನೆನಪುಗಳು ಕಾಡ್ತಾ ಇರುತ್ತೆ. ಗಾಳಿಯಲ್ಲಿ ಸುತ್ತಾಡ್ಕೊಂಡು ಬಂದರೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಸಿಗುತ್ತೆ ಅಂತ ಹೋಗ್ತಾ ಇದ್ದೀನಿ. ಅವಳ ಮುಖದಲ್ಲಿದ್ದ ವಿಹಳತೆ ಕಂಡು ರಾಯರು ಮಧ್ಯ ಬಾಯಿ ಹಾಕಿ, ನೀನು ಹೋಗ್ಬಿಟ್ ಬಾಮ, ಪರವಾಗಿಲ್ಲ ಎಂದು ಅವಳನ್ನು ಕಳಗಿಸಿದ್ರು. ನಂತರ ಮಡದಿಯತ್ತ ತಿರುಗಿ, ಆ ಹುಡುಗಿ ಮನಸ್ಸು ಅರ್ಥ ಮಾಡ್ಕೊಂಡ್ಬಾರ್ದ ಇಂದು. ಭರತ್ ಇಲ್ಲದೆ ಒಂಟಿಯಾಗಿರೋಕೆ ಅವಳಿಗೆ ಬೇಜಾರಾಗಿದೆ. ಮೊನ್ನೆ ಜೈನ್ ಅವರ ಮನೆಗೆ ಹೋಗಿ ಬಂದಾಗಿಲಿನಿಂದ ಅವಳಿಗೆ ಹೊರಗಡೆ ಓಡಾಡೋಷ್ಟು ಧೈರ್ಯ ಬಂದಿದೆ.
ಏನೋ ಮಗ ಊರ್ನಲ್ಲಿ ಇಲ್ಲ ಅಂತ ಸೊಸೆನ ಮನೆಯಲ್ಲೇ ಕಟ್ಟಾಕೊಳ್ಳೋಕ್ಕೆ ಆಗತ್ತಾ? ನಾಲ್ಕು ಹೆಜ್ಜೆ ಅಲ್ಲಿ ಇಲ್ಲಿ ಹೋಗಿ ಬರ್ತೀನಿ ಅಂದರೆ ನೀನು ಅವಳಿಗೆ ಅಡ್ಡ ಮಾಡಬೇಡ ಎಂದು ಆಜ್ಞೆ ಬಿಟ್ಟರು. ಮನೆಯಿಂದ ಹೊರಗೆ ಬಂದ ಅಭಿರಾಮಿ ಹೆಜ್ಜೆಗಳು ಮನೋವೇಗದಂತೆ ಮುಂದೆ ನಡೆಯತೊಡಗಿದವು. ಆ ರಸ್ತೆಯಿಂದ ಇನ್ನೊಂದು ರಸ್ತೆ, ಅದರಿಂದ ಮುಂದಿನ ರಸ್ತೆ, ಮುಖ್ಯ ತಿರುವಿನಲ್ಲಿ ಅಂಗಡಿಯ ಸಾಲುಗಳ ಮಧ್ಯ ಎದ್ದು ಕಾಣಿಸುತ್ತಿದ್ದ ಭವ್ಯ ಕಟ್ಟಡದ ಮುಂದೆ ಅವಳ ಕಾಲುಗಳು ತಟಸ್ಥಗೊಂಡವು. ಒಳಗೆ ಗಂಟೆಯ ಸದ್ದು ಕೇಳಿ ಅವಳ ಮೈ ರೋಮಾಂಚನಗೊಂಡಿತು. ಹೊರ ಆವರಣದಲ್ಲಿ ಚಪ್ಪಲಿಗಳನ್ನು ಕಳಚಿ ಮೆಟ್ಟಿಲುಗಳನ್ನು ಏರಿ ದೇವಸ್ಥಾನದ ಮುಖ್ಯ ಆವರಣವನ್ನು ಪ್ರವೇಶಿಸಿದ್ಲು. ಹೌದು, ಅದು ಜೈನ್ ಮತದವರ ದೇವಸ್ಥಾನ. ದಿವ್ಯ ಮೂರ್ತಿಯ ಎದುರಿಗೆ ಆರತಿಯ ದೀಪ ಬೆಳಗುತ್ತಿತ್ತು. ಅಲ್ಲಲ್ಲಿ ಕೆಲವರು ಕುಳಿತು ಮೌನವಾಗಿ ಸ್ತೋತ್ರ ಪಠಿಸುತ್ತಿದ್ದರು. ಹೆಂಗಸರು ತಲೆಯ ಮೇಲೆ ಸೆರಗೊದ್ದು ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ರು. ಆ ಪ್ರಶಾಂತ ವಾತಾವರಣ ಅಭಿರಾಮಿಯ ಮನಸ್ಸಿಗೆ ತುಸು ನೆಮ್ಮದಿ ನೀಡಿತು. ಮನಸ್ಸಿನಲ್ಲಿ ಸ್ವಾಸ್ತಿಕ್ ಚಿಹ್ನೆಯನ್ನು ರಚಿಸಿಕೊಂಡು ಪ್ರಾರ್ಥಿಸಿ ಎದ್ದು ಹೊರಗೆ ಬಂದ್ಲು. ಯಾಕೋ ಮನೆಗೆ ಹೋಗಲು ಆ ಕೂಡಲೇ ಮನಸ್ಸಾಗಲಿಲ್ಲ. ಮೆಟ್ಟಿಲುಗಳ ಇಕ್ಕೆಲದಲ್ಲಿದ್ದ ಕಟ್ಟೆಯ ಮೇಲೆ ಗೋಡೆ ಹೊರಗಿ ಕುಳಿತಳು. ಅವಳ ಕಣ್ಗಳು ಬಂದು ಹೋಗುವವರನ್ನು ಗಮನಿಸುತ್ತಿದ್ದವು. ಮಧ್ಯ ವಯಸ್ಸಿನವರು, ಮುದುಕ ಮುದುಕಿಯರು, ಮಕ್ಕಳನ್ನೆತ್ತಿಕೊಂಡು ತಾಯಂದಿರು ಎಲ್ಲರನ್ನೂ ಬಿರುಗಣ್ಣಿನಿಂದ ನೋಡುತ್ತಿದ್ಲು. ಒಬ್ಬ ಯುವಕ ಯುವತಿ ಒಟ್ಟಾಗಿ ನಗು ನಗುತ್ತಲೇ ಪ್ರವೇಶಿಸಿದಾಗ ಅಭಿರಾಮಿ ಸ್ತಬ್ಧಳಾದ್ಲು. ಇದೇ ರೀತಿ ತಾನು, ಅವನು, ಹೋ, ಆ ನೆನಪುಗಳೇ ತನ್ನನ್ನು ಇಂದು ಜೀವಂತ ಸುಡ್ತಿಲ್ವೇ? ನಿಮ್ಮ ಬಗ್ಗೆ ಗೌರವ, ಭವಿಷ್ಯ, ನಿಮ್ಮ ಮದುವೆಯಾದವರು ಅಂತ ಇರಬಹುದು. ಪ್ರಭುಂಜನ್ ಆಡಿದ ಮಾತುಗಳು ಪ್ರತಿಧ್ವನಿಸಿದವು. ನಿಜ, ಭರತ್ ಪತ್ನಿಯಾಗಿ ತನ್ನ ಪ್ರಭುಂಜನ್ ಒಡನಾಟದ ಬಗ್ಗೆ ಸಮರ್ಥ ವಿವರಣೆ ನೀಡಲು ಸಾಧ್ಯವೇ? ನೀಡಿದ್ರೂ ಅದನ್ನು ನಂಬುವವರ್ಯಾರು? ಆದರೆ ಇನ್ನೆಷ್ಟು ದಿನ ಈ ತೊಳಲಾಟ, ವೇದನೆ? ಅಲೆದಾಡುತ್ತಿರುವ ತನ್ನ ಮನಸ್ಸು ಸೀಮಿತ ತಲುಪೋದು ಯಾವಾಗ? ಪ್ರಶ್ನೆಗಳ ಸರಮಾಲೆಗಳನ್ನೇ ಹೊತ್ತು ಅಭಿರಾಮಿ ಮನೆಗೆ ಹಿಂತಿರುಗಿದ್ಲು. ಆ ರಾತ್ರಿ ಮತ್ತೆ ಭರತ್ ಫೋನ್ ಮಾಡಿದಾಗ ಅಭಿರಾಮಿಯೇ ಫೋನ್ ತೆಗೆದುಕೊಂಡ್ಳು. ಹಲೋ ಅಭಿ, ಇನ್ನೆರಡು ವಾರದಲ್ಲಿ ನಾನು ಮನೆಗೆ ಬರ್ತಿದ್ದೀನಿ. ಭರತ್ನ ಉತ್ಸಾಹದ ದನಿ ಕೇಳಿದೊಡನೆ ರಿಸೀವರ್ ಅವಳ ಕೈಯಿಂದ ಜಾರು ಉದರಲಿತ್ತು. ಅಭಿ, ಯಾಕೆ ಮಾತಾಡ್ತಿಲ್ಲ? ಅಭಿರಾಮಿ ಸವರಿಸಿಕೊಂಡು, ಹಾಂ, ಏನು ಹೇಳಿದ್ರಿ ಎಂದಾಗ ಭರತ್ ನಗುತ್ತಾ ತಾನು ಹೇಳಿದ್ದನ್ನು ಪುನರ್ ಉಚ್ಚರಿಸಿದ. ಅವಳು ನಿಹ್ವಳತೆಯಿಂದ, ಹೋ, I am really missing you ಎಂದಾಗ ಭರತ್ ತಬ್ಬಿಬ್ಬಾದ. ತನ್ನಿಂದ ದೂರ ದೂರವೇ ಉಳಿಯಲು ಯತ್ನಿಸಿದ ಹುಡುಗಿಯಿಂದ ಇಂಥ ಮುಕ್ತ ಮನಸ್ಸಿನ ಮಾತುಗಳೇ ಅವನ ಕಿವಿಗಳನ್ನು ಅವನಿಗೆ ನಂಬಲು ಸಾಧ್ಯವಾಗಲಿಲ್ಲ.
ಏನಂದೆ? ಇನ್ನೊಂದ್ಸಲ ಹೇಳು. ನಾನು ನಿಮ್ಮನ್ನು ಎಷ್ಟು ಪ್ರೀತಿಸ್ತೀನಿ ಅಂತ ಈಗ ನನಗೆ ಗೊತ್ತಾಗ್ತಾ ಇದೆ ಭರತ್. I love you ಎಂದವಳೇ ರಿಸೀವರ್ ಇಟ್ಟು ರೂಮಿನ ಬಾಗಿಲು ತೆರೆದುಕೊಂಡು ಹೋಗಿ ಬಾಲ್ಕನಿಯಲ್ಲಿ ನಿಂತಳು. ಅವಳ ಮನಸ್ಸು ಗಾಳಿಯೊಡೆದು ಪ್ರಕ್ಷುಬ್ಧಗೊಂಡಿತು. ಹೌದು, ಮುಂದಿರುವ ಬದುಕನ್ನು ಸ್ವೀಕರಿಸುವುದು ಬಿಟ್ಟರೆ ಅವಳಿಗೆ ಬೇರೆ ದಾರಿ ಉಳಿದಿರಲಿಲ್ಲ. ಪ್ರಭುಂಜನ್ ಬಗ್ಗೆ ಭಾವನೆಗಳನ್ನು ನಿಯಂತ್ರಿಸಿಕೊಳ್ಳಲೇಬೇಕಿತ್ತು. ದಿನಗಳು ಹುರುಳಿದಂತೆ ಅಭಿರಾಮಿ ಪ್ರಭುಂಜನ್ ಭೇಟಿ ಮಾಡೋದು ವಾಡಿಕೆಯಾಗಿ ಹೋಗಿತ್ತು. ಒಂದು ಅರ್ಧ ಗಂಟೆಯಾದರೂ ಇಬ್ಬರು ಕುಳಿತು ಮಾತನಾಡಿದ್ರೆ ಏನೋ ಸಮಾಧಾನ. ಭೇಟಿಯಾಗದ ದಿನ ಪ್ರಭುಂಜನ್ ಅಭಿರಾಮಿಯ ಮನೆಗೆ ಫೋನ್ ಮಾಡಿ ಅವಳ ಜೊತೆ ಮಾತನಾಡುತ್ತಿದ್ದ. ಭರತ್ ಆಗಮನದ ದಿನ ಹತ್ತಿರ ಬಂದೇ ಬಿಟ್ಟಿತು. ಮಾವ, ಏರ್ಪೋರ್ಟ್ಗೆ ನಾನೇ ಕಾರ್ ತಗೊಂಡು ಹೋಗ್ತೀನಿ ಎಂದು ಅಭಿರಾಮಿ ಹೇಳಿದಾಗ ಅತ್ತೆ ಮಾವ ಇಬ್ಬರು ನಿರಾಕರಿಸಿಬಿಟ್ರು. ಬೇಡಮ್ಮ, ನೀನೊಬ್ಳೆ ಅಷ್ಟು ದೂರ ಕಾರ್ನಲ್ಲಿ ಕಳಗ್ಸೋಕೆ ನಮಗೆ ಧೈರ್ಯ ಇಲ್ಲ, ಬೇಕಾದರೆ ನಾನೇ ಜೊತೆಗೆ ಬರ್ತೀನಿ ರಾಯರು ಹೇಳಿದಾಗ ಇಂದಿರಮ್ಮ ಮಧ್ಯ ಬಾಯಿ ಹಾಕಿ, ನಿಮಗೇನು ವಯಸ್ಸು ಕಡಿಮೆ ಆಗಿದೆಯಾ? ಇಲ್ಲಿಲ್ಲೇ ಪರವಾಗಿಲ್ಲ, ಅಷ್ಟು ದೂರ ಡ್ರೈವ್ ಮಾಡಿಕೊಂಡು ಹೋಗಬೇಡಿ ಎಂದು ಆ ಸಲಹೆಯನ್ನು ತಳ್ಳಿ ಹಾಕಿದ್ರು. ಕೊನೆಗೆ ಅಭಿರಾಮಿ ಪ್ರಭುಂಜನ್ ಬಳಿ ತನ್ನ ಅಳಲನ್ನು ತೋಡ್ಕೊಂಡ್ಲು. ಎಷ್ಟು ಗಂಟೆಗೆ ಫ್ಲೈಟ್ ಇರೋದು? ಮಧ್ಯಾಹ್ನ ಒಂದು ಗಂಟೆಗೆ ಬರ್ತಿದ್ದಾರೆ ಪ್ರಭುಂಜನ್. ದೆಹಲಿಗೆ ಬಂದು ಇಲ್ಲಿಗೆ ಬರ್ತಾರಂತೆ. ಅವಳ ಮಾತು ಕೇಳಿ ಅವನು ನಗುತ್ತಾ, ಅದಕ್ಕೇನಂತೆ, ನಾವಿಬ್ಬರೇ ಹೋಗಿ ರಿಸೀವ್ ಮಾಡೋಣ ಎಂದು ಆಶ್ವಾಸನೆ ನೀಡಿದ. ಅಂತೆಯೇ ಭರತ್ ಅಭಿರಾಮಿ ಪ್ರಭುಂಜನ್ ಜೊತೆಯಲ್ಲಿ ಮನೆಗೆ ಬಂದಾಗ ರಾಯರು ಇಂದಿರಮ್ಮ ಸಂತೋಷ ಆಶ್ಚರ್ಯದಿಂದ ಮಗನನ್ನು ಸ್ವಾಗತಿಸಿದರು. ರಾಯರು ನಗುತ್ತಾ, ನಾವು ಇಷ್ಟು ವರ್ಷ ಇರೋದು ಒಂದೇ, ಅಭಿರಾಮಿ ಮೊನ್ನೆ ಮೊನ್ನೆ ಇಲ್ಲಿಗೆ ಬಂದದ್ದು ಒಂದೇ. ಒಂದಿನ ಜೈನ್ ಅವರ ಮನೆ ಫಂಕ್ಷನ್ಗೆ ಹೋಗಿ ಬರೋದ್ರಲ್ಲಿ ನಮಗಿಂತ ಹೆಚ್ಚಾಗಿ ಅವರ ಮನೆಗೆ ಹತ್ತಿರವಾಗಿಬಿಟ್ಟಿದ್ದಾಳೆ. ಪ್ರಭುಂಜನ್ ಅಂತೂ ಆಗಾಗ ಫೋನ್ ಮಾಡಿ ಅವಳ ಜೊತೆ ಮಾತನಾಡ್ತಾನೆ ಇರ್ತಾನೆ ಎಂದಾಗ ಅದರಲ್ಲಿ ಏನಾದರೂ ಕುಹಕವಿದೆಯೇ ಎಂದು ಶಂಕಿಸುತ್ತಾ ಅಭಿರಾಮಿ ಅವರ ಕಡೆ ನೋಡಿದ್ಲು. ಆದರೆ ಅವರ ನಗುವಿನಲ್ಲಿದ್ದ ನಿರ್ಮಲತೆ ಅವಳ ಆತಂಕವನ್ನು ನಿರಾಕರಿಸಿತು. ಒಂದು ತಿಂಗಳ ಮೇಲೆ ಮಗ ಬರ್ತಿದ್ದಾನೆಂದು ಇಂದಿರಮ್ಮ ಹಬ್ಬದ ಅಡಿಗೆಯನ್ನೇ ಮಾಡಿದರು. ಪ್ರಭುಂಜನ್ ಹೊರಟು ನಿಂತಾಗ ಭರತ್ ಅವನನ್ನು ತಡೆದು, please subscribe the channel, like and share, thank you.